ಅಲ್ಲ ನನ್ನ ಪ್ರಶ್ನೆ ಅದು. ಇದು ಯಾಕೆ ಅಂತ ಹೇಳಿದ್ರೆ, ಕಳ್ತನ ಆಗ್ತತೆ ಪರಮೇಶ್ವರ್ ಅವರೇ, ನಿಮ್ಗೆ ಹೇಳ್ಬೇಕು, ಬೇರೆಯವ್ರಿಗೆ ಅರ್ಥ ಆಗಲ್ಲ ಅನ್ಸ್ತದೆ. ನೀವು ಹೋಮ್ ಮಿನಿಸ್ಟ್ರು. ಯಾರ್ದೋ ಮನೆಯನ್ನ ಕಳ್ತನ ಮಾಡ್ತಾನೆ, ಅಲ್ಲಿಂದ ಒಂದು ಐವತ್ತು ಕೋಟಿ ದುಡ್ಡನ್ನ ಕಳ್ತನ ಮಾಡಿ ತಗೊಂಡೋಗ್ತಾರೆ. ಒಂದು ನಾಲ್ಕು ಜನ, ಇದರಲ್ಲೂ ಐದು ಜನ ಇದ್ದಾರೆ, ನಿಮ್ಮ ಐದು ಜನ ತಗೊಂಡೋಗಿ ಒಂದು ಮನೇಲಿ ಇಟ್ಕೊಂತಾರೆ ಅಂತ ಇಟ್ಕೊಳ್ಳಿ. ಕಳ್ತನ ಆಗೋಗಿದೆ. ಮನೆಯಲ್ಲಿ ಇಟ್ಕೊಂಡಾಗ ಪೊಲೀಸರು ಹೋಗಿ ಸೀಸ್ ಮಾಡ್ತಾರೆ ಹಣನ. ಅಷ್ಟೊತ್ತಿಗೆ ಸ್ವಲ್ಪ ಆಚೆ ಹೋಗ್ಬಿಟ್ಟಿರುತ್ತೆ ಬಿಡಿ. ನಿಮ್ ಪೊಲೀಸರು ಎಫ್ ಐ ಆರ್ ಹೆಂಗ್ ಹಾಕ್ತಾರೆ, ಏನಾಗ್ತಾರೆ? ಐವತ್ತು ಕೋಟಿ ಅಂತ ಎಫ್ ಐ ಆರ್ ಹಾಕ್ತಾರೆ, ಐವತ್ತು ಕೋಟಿ ಅಂತ ಎಫ್ ಐ ಆರ್ ಹಾಕ್ತಾರೆ. ಅಲ್ಲಿ ಇದ್ದಿದ್ದ ದುಡ್ಡು ಅಲ್ಲಿ ಇಪ್ಪತ್ತೇ ಕೋಟಿ ಉಳಿದಿರ್ಲಿ, ಎಷ್ಟೇ ಆಚೆ ಹೋಗಿರೋದಲ್ಲ, ಎಷ್ಟು ಕಳ್ತನ ಆಯ್ತು ಅದ್ರ ಮೇಲೆ ಎಫ್ ಐ ಆರ್ ಹಾಕೋದು. ನಾನು ಈ ಕಳ್ತನ ಪದ ಯಾಕೆ ಉಪಯೋಗ ಮಾಡ್ತಾ ಇದ್ದೀನಿ ಅಂದ್ರೆ, ನಿಮ್ಮ Vasant Nagar bank original bank, Union Bank ಎರಡೂ ಅದೇ. ಎಂ ಜಿ ರೋಡ್ ಅದು ಡೂಪ್ಲಿಕೇಟ್. ಸರ್ಕಾರದ ಆದೇಶ ಇದೆ, ಎರಡೆರಡು ಖಾತೆ ಮಾಡಬಾರ್ದು ಅಂತ ನಾನು ನೆನ್ನೆ ತಮಗೂ ಕಳಿಸಿದ್ದೀನಿ, ಸರ್ಕ್ಯುಲರ್ ಕೊಟ್ಟಿದ್ದೀನಿ ನಾನು. ಮಾಡಬಾರ್ದು, ಸರ್ಕಾರದ ಆದೇಶ ಅಂದ್ರೆ ವೈಲೇಷನ್ ಅಲ್ಲ, ವೈಲೇಷನ್ ಆಗಿ ತಪ್ಪು ಮಾಡಿದ್ಮೇಲೆ ಅದು ಅಕ್ರಮ ಖಾತೆ, ಅದು ಎಂ ಜಿ ರೋಡ್ ಅಲ್ಲಿ ಇರೋದು. ಮತ್ತೆ ಈ ಕದ್ದಣನ ನೀವು ಎಂ ಜಿ ರೋಡಿಗೆ ಟ್ರಾನ್ಸ್ಫರ್ ಆಗೈತೆ ಅಂದ್ರೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಇಲ್ಲ ಅದು ಎಂಬತ್ತೊಂಬತ್ತು ಅಂದ್ರೆ ಯಾರು ಒಪ್ತಾರೆ ಇದು? ಈಗೆಲ್ಲ ಎಫ್ ಐ ಆರ್ ಅಲ್ಲಿ ಆಗಿರೋದು ನೂರ ಎಂಬತ್ತ ಏಳು ಕೋಟಿ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಇದು ನೂರ ಎಂಬತ್ತೇಳು ಕೋಟಿ ಹಗರಣ, ಕಳ್ತನ ಔಟ್ ಇದೆ. ಅದನ್ನ ಒಂದು ಬ್ಯಾಂಕಲ್ಲಿ ಕಳ್ಳರೆಲ್ಲ ಸೇರಿ ಒಂದು ಬ್ಯಾಂಕಲ್ಲಿ ಇಟ್ಟಿದ್ದಾರೆ. ಇನ್ ಸ್ವಲ್ಪ ಹೊತ್ತು ಇವನೇನಾದ್ರೂ ಸತ್ತಿಲ್ಲ ಅಂದಿದ್ರೆ ಅದನ್ನು ಪಟ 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 ಕಟ ಕಟ ಅಂತ ಹೊರಟೋಗ್ಬಿಟ್ಟಿರೋದು ತೆಲಂಗಾಣಕ್ಕೆ, ಹೊರಟೋಗ್ಬಿಡೋದು ಹೊರಟೋಗ್ಬಿಡೋದು ಸತ್ತೋಟ ಪಾಪ ಆ ಇವರು ಅಮಾಯಕ ಸತ್ತೋದ ಚಂದ್ರಶೇಖರನು, ನಿಮ್ಮ ಭಾಷೆಯಲ್ಲಿ ಪಾಪದವನು ಸತ್ತೋದ. ಅವನು ಸತ್ತಿಲ್ಲ ಅಂದ್ರೆ ಅದನ್ನು ಟ್ರಾನ್ಸ್ಫರ್ ಆಗ್ಬಿಡೋದಲ್ಲ. ಅದಕ್ಕೆ ಇದು ನಾನು ಮುಖ್ಯಮಂತ್ರಿಗಳ ನನ್ನ ರಿಪ್ಲೈ ಮಾಧ್ಯಮದಲ್ಲೂ ನಾನು ನೋಡಿದ್ದೀನಿ, ಅದು ಬಂತು, ಅದು ಕ್ಲಾರಿಫಿಕೇಶನ್ ಕೊಡು ಹೇಳಿದ್ದೀನಿ. ಇದು ಪಕ್ಕಾ ನೂರ ಎಂಬತ್ತೇಳು ಕೋಟಿನೇ ಕದ್ದು ಇನ್ನೊಂದು ಕಡೆ ಇಟ್ಟ ಮೇಲೆ ಅದು ಪರರಣ ಇದ್ದಂಗೆ. ಇದು ಬಹಳ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾನು ಈ ಹಣಕಾಸು ಇಲಾಖೆ ಹಣಕಾಸು ಇಲಾಖೆಯವರು ನಮ್ಗೆ ಗೊತ್ತಿಲ್ಲ, ನಮ್ಗೆ ಸಂಬಂಧನೇ ಇಲ್ಲ, ನಾವು ಕೊಟ್ಟ ಮೇಲೆ ಅವ್ರ ಪಾಡು ಅವ್ರದ್ದು, ನಮ್ಮ ಪಾಡು ನಮ್ಮ ಪಾಡು ನಮ್ಮದು ಅಂತ ಹೇಳಿದ್ರೆ ಅದು ತಪ್ಪಾಗ್ತೈತೆ. ನಿಮ್ಗೆ ಗೊತ್ತಿದ್ರೂ ನಿಮ್ಮದೇ ತಪ್ಪು, ನಿಮ್ಗೆ ಗೊತ್ತಿಲ್ಲ ಅಂದ್ರೂ ನಿಮ್ಮದೇ ತಪ್ಪು. ಯಾಕಂದ್ರೆ ನೀವು ಯಜಮಾನ್ರದದ್ದು, ನೀವು ಯಜಮಾನ್ರದನ್ನು. ಅದರಿಂದ ಯಾವುದೇ ಕಾರಣಕ್ಕೂ ಇದನ್ನ ತಪ್ಪಿಸ್ಕೊಳಕ್ಕಾಗಲ್ಲ ಅಂತ ನಾನು ಹೇಳ್ತೀನಿ ಅಧ್ಯಕ್ಷರೇ. ಇಲ್ಲಿ ಈಗ ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರೆ. ಯಾಕೆ ಪರಮೇಶ್ವರ್ ಅವರು ಹೊರಟ್ರು? ಎಸ್ ಐ ಟಿ ನಿಮ್ದೆ. ಆಯ್ತು ಆಯ್ತು, ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಈಗ ಎಸ್ ಐ ಟಿ ಅವ್ರ ತನಿಖೆ ಆದ್ಮೇಲೆ ಮೂವತ್ತು ದಿನ ಆಗ್ತದೆ, ನಲವತ್ತು ದಿನ ಆಗ್ತದೆ.
ಹಣಕಾಸು ಇಲಾಖೆ ಸರಿಯಾಗಿ ಕ್ಲಾರಿಫಿಕೇಶನ್ ಕೊಡ್ತಾ ಇಲ್ಲ.
ಎಸ್ ಐ ಟಿ ತನಿಖೆ ಆದ್ಮೇಲೆ ನಲವತ್ತು ದಿನ, ಖರ್ಗೆ ಅವರೇ ನಲವತ್ತು ದಿನ ಆಗ್ತದೆ. ಅವನ ಕಡೆ ತಿರುಗೂ ನೋಡಲ್ಲ. ಡಿ ಕೆ ಶಿವಕುಮಾರ್ ಯಾಕೆ ಕೈ ಹಿಂಗೆ ಇಟ್ಕೊಂಡ್ರು, ನೀವೇನೋ ಫೋನ್ ಮಾಡಿದ್ರ ಕರಿಬೇಡಿ ಅಂತ? ಕರ್ದೇ ಇಲ್ಲ. ಪಾಪ ರೇವಣ್ಣ ಯಾರೋ ಮಾಡಿದ, ಮಗನ್ ಮಾಡಿದ ತಪ್ಪು ಬಿಡಿ, ನಾನೇನು ಸಮರ್ಥನೆ ಮಾಡಕ್ ಹೋಗಲ್ಲ ಯಾರನ್ನೂ. ಮಗ ಮಾಡಿದ ತಪ್ಪಿಗೆ ರೇವಣ್ಣನ್ಗೆ
ತಪ್ಪು ಅಂತ ಹೆಂಗ್ ಹೇಳ್ತೀರ್ರಿ ಅಶೋಕ್ ಅವ್ರೆ?
ನಾನು ಹೇಳಿದ್ದೆ ಕರಿಬೇಡ ಅಂತ ಅಂದ್ಬಿಟ್ಟು
ಆ
ಅಪರಾಧ ಅಪರಾಧ.
ಮೀಡಿಯಾವ್ರದ್ದು.
ತಪ್ಪೋ ಸರಿ ನಾವು ಬಿಟ್ಬಿಡಿ, ಅಲ್ಲ ನಾನು ಸಮರ್ಥನೆ ಮಾಡಕ್ ಹೋಗಲ್ಲ, ತಪ್ಪು ಸರಿ, ತನಿಖೆ ಎಲ್ಲ ಐತೆ, ತನಿಖೆ ಆಯ್ತು, ಒಂದೇ ನಿಮಿಷ.
ಅಲ್ಲ ಅಶೋಕ್ ಅವ್ರೆ, ತಪ್ಪು ಅಂತ ಹೇಳ್ಬಾರ್ದು, ದಯಮಾಡಿ
ಅಲ್ಲ, ನನ್ನ ವಿಷಯ ಎತ್ತಿದ ಮೇಲೆ ಹೇಳ್ಬೇಕಲ್ಲ ಸರ್.
ಇಲ್ಲ ಆಯ್ತು,
ತಪ್ಪು ಅಂತ ಹೇಳ್ಬಾರ್ದು.
ಅಲ್ಲ ಸರ್, ಅಧ್ಯಕ್ಷರೇ, ನನ್ನ ರೈಸ್ ಸರ್, ನಾನು ರೈಸ್ ಮಾಡಿದ ಮೇಲೆ ನನ್ನ ಹೆಸರು ಸರ್, ಒಂದು ನಿಮಿಷ ಹೆಸರಿಡ್ದು ಹೇಳಿದ್ಮೇಲೆ ನಾನು ಹೇಳ್ತೀನಿ, ಆಮೇಲೆ ನೀವು ಮಾತಾಡಿ.
ಆಯ್ತು, ಇಲ್ಲ ಇದು ಹೇಳ್ತೀನಿ, ನಿನ್ ಬಗ್ಗೆನೇ ಹೇಳ್ತಾ ಇದ್ದೀನಿ, ಹೇಳ್ ಮೇಲೆ ಮಾತಾಡ್ಬಿಡೋಣ. ಹಾ ಆಯ್ತು, ನಿನ್ ಬಗ್ಗೆನೆ.
ದಯಮಾಡಿ ಎರಡು ನಿಮಿಷ ಅವಕಾಶ ಕೊಡಬೇಕು.
ಏ ಎರಡು ನಿಮಿಷ ಏನು ಐದು ನಿಮಿಷ ಕೊಡ್ತೀನಿ.
ಈಗ ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ ನಾನು ಮಾತಾಡ್ಬಿಡ್ತೀನಿ, ನಿಮ್
ಏ ಸಪ್ರೇಟ್ ಆಗಿ
ಅಲ್ಲ
ಬಗ್ಗೆ ಹೇಳ್ತೀನಿ.
ಮಾತಾಡಪ್ಪ.
ಎರಡೇ ನಿಮಿಷ ಅಣ್ಣ, ಅಲ್ಲ ಇಂಟರ್ಫಿಯರೆನ್ಸ್ ಆಗ್ತೀನಿ ಮಧ್ಯೆ, ಆಮೇಲೆ ಇದಾಗುತ್ತೆ.
ಅಲ್ಲ ನಾನು ಹೇಳಿದ್ಮೇಲೆ ನೀವೇನು
ಏ ಬೇಡ ಬೇಡ ಬೇಡ,
ಅಲ್ಲ ಎರಡು ನಿಮಿಷ ಅಣ್ಣ.
ಹೇಳ್ತೀರಾ?
ಅವ್ರ ಅವ್ರು ಸಪ್ರೇಟ್ ಆಗಿ ಮಾತಾಡಿ ನೀನು.
ಅಲ್ಲ ನಾನು ಈಲ್ಟಾತೀನಪ್ಪ, ಒಂದ್ ನಿಮಿಷ ಹೇಳ್ಬಿಟ್ಟು ಈಲ್ಡಾಗ್ತೀನಿ, ಒಂದೇ ನಿಮಿಷ, ಒಂದೇ ನಿಮಿಷ. ಸನ್ಮಾನ್ಯ ಅಧ್ಯಕ್ಷರೇ, ಇದು ಎಸ್ ಐ ಟಿ, ಯಾವುದು ವಾಲ್ಮೀಕಿ ಹಗರಣದ್ದು ಕೂಡ ಎಸ್ ಐ ಟಿ, ವಾಲ್ಮೀಕಿ ಹಗರಣದ್ದು ಕೂಡ ಎಸ್ ಐ ಟಿ, ರೇವಣ್ಣವ್ರ ಕೇಸ್ಗೂ ಎಸ್ ಐ ಟಿ, ಆಮೇಲೆ ಭವಾನಿ ರೇವಣ್ಣ ಅವ್ರಿಗೂ ಎಸ್ ಐ ಟಿ. ನಮ್ಮ M L A M L A ಇದಾರಲ್ಲ, ನಮ್ಮ Hassan M L A Preetham, ex M L A, ಅವರು ಎಸ್ ಐ ಟಿನೇ.
ಅವ್ರದ್ಯಾಕೆ ಸುದ್ದಿ ಎತ್ತಾ ಇದೀರಿ ಈಗ?
ಆ ಎಸ್ ಐ ಟಿ ಅಂದ್ರೆ ಆ ಎಸ್ ಐ ಟಿ ಎಷ್ಟು ಸ್ಟ್ರಾಂಗ್ ಅಂತ ಹೇಳ್ತೀನಿ, ಸ್ಟ್ರಾಂಗ್. ಆದ ಎರಡೇ ದಿನಕ್ಕೆ ರೇವಣ್ಣನ ಮನೆ ಬೆಂಗಳೂರಲ್ಲಿ ಬಂದು ಇಪ್ಪತ್ತು ಜನ ಪೊಲೀಸವ್ರು ಕಾಯ್ತಾ ಇದ್ರು. ಹೊಳೆ ನರಸೀಪುರದಲ್ಲಿ ಇಪ್ಪತ್ತು ಜನ, ಹಾಸನದಲ್ಲಿ ಇಪ್ಪತ್ತು ಜನ. ಆಗಿದ್ದು ಎರಡೇ ದಿನಕ್ಕೆ ಎತ್ಕೊಂಡೋಗಿ ಆಮೇಲೆ ಬಿಡಿ ಒಳಗಾಕಿದ್ರು, ಅದಾಯ್ತು. ಭವಾನಿ ರೇವಣ್ಣದು ಅದು ಅಷ್ಟೇ, ಇಮಿಡಿಯೇಟ್ ಆಗಿ ಬಂದು ಅವನ್ನೂ ಕೂಡ ಅರೆಸ್ಟ್ ಮಾಡಕ್ ಹೋದ್ರು, ಬೇಲ್ ತಗೊಂಡ್ರು, ಅದು ಸುಪ್ರೀಂ ಕೋರ್ಟ್ ಎತ್ತಿಡ್ದಿದೆ. ನಮ್ಮ Preetham Gowda S I T, ಅವನಿಗೂ ನೋಟಿಸು, ಅವನು ಆಮೇಲೆ ಬೇಲ್ ತಗೊಂಡ. ನಾನು ಇಲ್ಲಿ ಒಂದು ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ, ಇವರೆಲ್ಲರೂ ಕೂಡ ಎಸ್ ಐ ಟಿ ನೋಟಿಸ್ ಕೊಟ್ಟ ತಕ್ಷಣ ಎಸ್ ಐ ಟಿ ನೋಟಿಸ್ ಕೊಟ್ಟ ತಕ್ಷಣನೇ ಎಲ್ಲ ಭಯಭೀತರಾಗಿ ಕೋರ್ಟ್ ಹತ್ರ ಹೋಗಿ ಕದ ತಟ್ಟಿದ್ರು, ನ್ಯಾಯ ಕೊಡಿ ನ್ಯಾಯ ಕೊಡಿ ಅಂತ ಕೋರ್ಟ್ ಹತ್ರ ಹೋಗಿ ಕದ ತಟ್ಟಿದ್ರು. ಅಂದ್ರೆ ಅರೆಸ್ಟ್ ಮಾಡ್ಬಿಡ್ತಾರೆ, ನಮ್ಮನ್ನು ಒಳಕಾಕ್ಬಿಡ್ತಾರೆ, ಭಯ, ಫಿಯರ್. ಆದ್ರೆ ಇವರಿಬ್ಬರಿಗೆ ಯಾವ ಫಿಯರ್ ಇಲ್ಲಲ್ಲ, ಮೂವತ್ತು ದಿನ ಆದ್ರೂ. ಈ ಎಸ್ ಐ ಟಿ ಅವ್ರು ಏನ್ ಮಾಡ್ತಾ ಇದ್ದಾರೆ?
ಇಲ್ಲಿ ಎರಡಿದೆ, ಒಂದು ಎಸ್ ಐ ಟಿ ಇದೆ, ಒಂದು ಎಸ್ ಎಸ್ ಐ ಟಿ ಇದೆ.
ಅದನ್ನ ನಾನು ಹೇಳ್ಬೇಕು ಅಂತ
ಎಸ್ ಐ ಟಿ ಅಂತಂದ್ರೆ special investigating team, S S I T ಅಂತಂದ್ರೆ ಸಿದ್ದರಾಮಯ್ಯ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್.
ನಾನೇನು
ಈಗ ಮತ್ತೆ ಈಗ ಮುಂದುವರಿಸಲಿಕ್ಕೆ ಅದರಲ್ಲಿ
ಈ ಎಸ್ ಎಸ್ ಐ ಟಿ ಇದು ಭಯ ಯಾರಿಗಿದೆ? ಅವ್ರು ಎಸ್ ಐ ಟಿ ಭಯ ಯಾರಿಗೂ ಇಲ್ಲ.
ಮಾಡಿದ್ದಲ್ವಾ? ಆಯ್ತು, ಇ ಡಿ ಮತ್ತು ಸಿ ಬಿ ಐ ತನಿಖೆ ಆಗ್ತದೆ, ಬನ್ನಿ ಈಗ ಮಾತಾಡಿ ಮುಂದೆ ಕೊಡಿ
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಬರ್ಕೊಂಡಿದ್ದೆ ಅದನ್ನ, ನಮ್ಮ ನಾಯಕರು ಹೇಳಿದ್ದಾರೆ. ಯಾರು ಹೇಳಿದ್ರು ಒಂದೇ, ಅವ್ರು ಹೇಳಿದ್ರು ಒಂದೇ, ನಾನು ಹೇಳಿದ್ರು ಒಂದೇ. ನಾನು ಅದಕ್ಕೆ ಶಿವಕುಮಾರ್ ಅವ್ರು ಕೇಳಿದೆ, ನೀವು ಕಾಂಗ್ರೆಸ್ ಅಧ್ಯಕ್ಷರಾಗಿ ಏನೇನ್ ಮಾಡಬೇಕು ಅದೆಲ್ಲನ ಹೆಂಗ್ ಮಾಡ್ಬೇಕೋ ಮಾಡ್ತಾ ಇದ್ದೀರಾ. ಇಲ್ಲಿ ತನಿಖೆ ಎಲ್ಲವನ್ನು S I S I T, ಅಲ್ಲೂ ಎಸ್ ಐ ಟಿ, ಇಲ್ಲೂ ಎಸ್ ಐ ಟಿ, ವ್ಯತ್ಯಾಸ ನೋಡಿ. ಆ ಇಬ್ಬರು ಕಾ ನಾನು ಅದನ್ನ ನಿನ್ನೆ ನಿಮಗೆ ಕೊಟ್ಟಿದ್ದೆ. ಆ ಇಬ್ಬರು ಫೋನಲ್ಲಿ ಮಾತಾಡಿರೋದು, ಪದ್ಮನಾಭು ಮತ್ತು ಪರಮೇಶ್ವರ್.
ರೆಕಾರ್ಡಿಂಗ್.
ಅವ್ರೇನ್ ಹೇಳಿದ್ದಾರೆ, ಇದಕ್ಕೆ ಅದು ಕನೆಕ್ಟ್ ಆಗ್ತೈತೆ. ಇದು ಸಿ ಬಿ ಐ ಬಂದ್ರೆ ನಮ್ಗೆ ಎರಡು ವರ್ಷ ಜೈಲು, ನಮ್ಮವರು ಬಂದ್ರೆ ಬಿಡುಗಡೆ, ಅಂದ್ರೆ ಆರಾಮಾಗಿ ಬರ್ಬೋದು ಅಂತ ಹೇಳಿದ್ದಾರೆ. ಅರ್ಥ ಆಯ್ತಲ್ಲ ನಾನು ಯಾಕೆ ಎಸ್ ಐ ಟಿ ಬೇಡ ಇದು ಅಂತ ಹೇಳ್ತಾ ಇದ್ದೀನಿ. ಮೂವತ್ತು ದಿನ ನಲವತ್ತು ದಿನ ಆದ್ರೂ ಅವ್ರಿಗೆ ನೋಟಿಸ್ ಕೊಡಲ್ಲ. ಪ್ರತಿಭಟನೆ ಮಾಡಿದ್ಮೇಲೆ ಒಂದು ನೋಟಿಸ್ ಕೊಡ್ತೀರಿ. ಎಂಟು ಅವರು ಎಂಟು ಅವರ್ ವಾಲ್ಮೀಕಿ ನಿಗಮದ ಬಗ್ಗೆ ಎನ್ಕ್ವೈರಿ ಎಂಟು ಅವರ್ ಅವ್ರನ್ನ ಕೂತಿಸ್ಕೊಂತಾರೆ. ಏನ್ ವಾಲ್ಮೀಕಿ ರಾಮಾಯಣ ಓದಕ್ ಕೂತಿಸ್ಕೊಂಡಿದ್ರೆ ಅವ್ರನ್ನ ಎಂಟು ಅವರ್ ಓಡ ಓದ್ತಾ ನಗ್ನಗ್ತಾ ಹೋಗ್ತಾರೆ, ಬರ್ತಾ ನಗ್ನಗ್ತಾ ಬರ್ತಾರೆ. ರೇವಣ್ಣ ಅವರು ಓಡ್ತಾರೆ, ಏನು ಕೋರ್ಟ್ ಕಡೆ ಓಡಿ ಓಡಿ ಹೋಗ್ತಾರೆ, ಬೇಲ್ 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 ಅಂತಾರೆ, ನೋ ಬೇಲ್. ಯಾರು ಹೇಳಿದ್ರು ಇದರಿಂದ ಯಾರು ಕೈವಾಡ ಐತೆ ಅಂದ್ರೆ ಎಸ್ ಐ ಟಿ ಯಾವ ರೀತಿ ಫೇಲ್ಯೂರ್ ಆಗಿದೆ ಅಂತ. ಸನ್ಮಾನ್ಯ ಅಧ್ಯಕ್ಷರೇ, ಇದು ಈಗಾಗಲೇ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಬೇಕು ಅಂದ್ರು ಬೇಡ ಅಂದ್ರು ಕೂಡ, ಅಣ್ಣ thank you thank you thank you thanks ಅಣ್ಣ. ಶಿವಕುಮಾರ್ ಅವರು ಬೇಕು ಅಂದ್ರು ಬೇಡ ಅಂದ್ರು ಕೂಡ ಈಗಾಗಲೇ ಮೂರು ಕೋಟಿ ಮೇಲೆ ಏನೇ ಫ್ರಾಡ್ ಆದ್ರೂ ಬ್ಯಾಂಕ್ಗಳಲ್ಲಿ ಆಟೋಮೆಟಿಕ್ ಆಗಿ ಹೋಗ್ತೈತೆ, ಕಾನೂನು ಪ್ರಕಾರ ಹೋಗ್ತೈತೆ, ಏನು ಆರ್ಡರ್ ಬೇಕಾಗಿಲ್ಲ, ಸ್ಪೆಷಲ್ ಆರ್ಡರ್ ನೋ ಆರ್ಡರ್. ಅದು ಇವತ್ತಿಂದ ಅಲ್ಲ, ಬಹಳ ವರ್ಷಗಳ ಕಾಲದಿಂದನೂ ಇದೆ. ಮೋಸ್ಟ್ಲಿ ಕಾಂಗ್ರೆಸ್ ಇದ್ದಾಗೂ ಇತ್ತು. ಹಾ, ಆಟೋಮೆಟಿಕ್ ಆಗಿ ಹೊರಟೋಗ್ತೈತೆ. ಅವ್ರ ವ್ಯಾಪ್ತಿ ಅದು, ಅವ್ರ ವ್ಯಾಪ್ತಿ ಪ್ರಕಾರ ಅವ್ರು ಕೆಲಸ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ಇಡಿ ಯಾರಯ್ಯ ಬರಕ್ಕೆ ಇಲ್ಲಿ ಅಂತ. ಇಡಿ ಯಾಕೆ ಬಂದಿದೆ ಅಂದ್ರೆ ಬೇನಾಮಿ ಬಂದ ತಕ್ಷಣ ಇಡಿ ನ್ಯಾಚುರಲ್ ಬಂದ್ಬಿಡ್ತದೆ. ಎಲ್ಲೆಲ್ಲಿ ಬೇನ ಇದೆಲ್ಲ ಹೋಯ್ತಲ್ಲ, ಎಲ್ಲಿಗೆ ಹೋಯ್ತು? ವೈನ್ ಸ್ಟೋರ್ಗೆ ಹೋಯ್ತು, ಚಿನ್ನದ ಅಂಗಡಿಗೆ ಹೋಯ್ತು, ಪೆಟ್ರೋಲ್ ಬಂಕ್ಗೆ ಹೋಯ್ತು. ಅಲ್ಲಿಂದ ಚೆಕ್ಗಳೆಲ್ಲ ಕ್ಲಿಯರ್ ಆಗಿ, ಚೆಕ್ ಕ್ಲಿಯರ್ ಆಗಿ ಅಲ್ಲಿಂದ ಬ್ಲ್ಯಾಕ್ ಆಗಿ ಹೊರಟೋಯ್ತು. ಎಲ್ಲಿಗೆ? ಬಳ್ಳಾರಿಗೆ ಹೋಯ್ತು ಅಂತ ಇವಾಗ ಕೋರ್ಟಲ್ಲಿ ಹಾಕಿದ್ದಾರೆ ಇಡಿ ಅವರು, ಬಳ್ಳಾರಿ ಕಡೆ ಹೋಯ್ತು ಅಂತ. ಅಲ್ಲಿಗೆ ಬಂತಲ್ಲ, ಅಲ್ಲಿಗೆ ಬೇನಾಮಿ.
ಬೇನಾಮಿ ಬಂದ ತಕ್ಷಣ ನ್ಯಾಚುರಲ್ ಆಗಿ ಇಡಿ ಬಂದೇ ಬರ್ತಾರೆ ಅವರು. ನಾವು ಬೇಕು ಅಂದ್ರು ಬೇಡ ಅಂತ ಬರ್ತಾರೆ. ಆದ್ರೆ ಇದು ಎಸ್ ಐ ಟಿ ನೀವು ನೇಮಕ ಮಾಡಿರೋದು, ನೀವು ನೇಮಕ ಮಾಡಿರೋದು ಎಸ್ ಐ ಟಿ. ಈಗಾಗಲೇ ಸಿ ಬಿ ಐನವರು ನ್ಯಾಚುರಲ್ ಆಗಿ ಕೇಸನ್ನ ಫೈಲ್ ಮಾಡಿದ್ದಾರೆ. I P C one twenty B, I P C four nought nine, I P C four twenty, I P C four sixty seven, I P C four sixty eight, thirteen two, R W thirteen one A. ಇದು C B I charge sheet, ಇದು ಎಫ್.